ಮಧ್ಯವಯಸ್ಕ ಮಹಿಳೆಯರು ಒಂದು ಹಂತದಲ್ಲಿ ಮಾನಸಿಕವಾಗಿ ಡಿಪ್ರೆಷನ್ಗೊಳಗಾಗುವಂಥದ್ದು ಮತ್ತು ಜಗಳ, ಮನೇಲಿ ಜಗಳ ಆಡುವಂಥದ್ದು ಆಗುವಂಥದ್ದು.
ಜಾಸ್ತಿ. ಹ್ಞೂ ಹ್ಞೂ ನಾನು ನಂದೇನೋ ಒಂದು ನಂದು ಡಾಮಿನೆನ್ಸ್ ಇರುತ್ತೆ, ಅದು ಇರುತ್ತೆ, ಎಲ್ಲರ ಮನೇಲೂ ಇರುತ್ತೆ, ಅದು ಕಳೆದೋಯ್ತು. ಇದರ ಜೊತೆಗೆ ರೆಸ್ಪಾನ್ಸಿಬಿಲಿಟಿ ಹೋಯ್ತು.
ಹಕ್ಕಿಗಳ ರೆಕ್ಕೆ ಬಲಿತ ಮೇಲೆ ಅವು ಗೂಡು ಬಿಟ್ಟು ಹಾರಿ ಹೋಗೋದು ಶತಸಿದ್ಧ.
ಅವನು ಏನೋ ಒಂದು ತಿಂಡಿ ಇಷ್ಟಪಡ್ತಾನೆ, ಖುಷಿಯಿಂದ ನಿಮ್ಮ ಮನೆಯವರು ನಿಮ್ಮ ಮಡದಿ ಅದನ್ನು ಮಾಡಿ ಮಗನಿಗೆ ತಿನ್ನಿಸ್ತಾರೆ. ಮಗ ಇಲ್ಲ ಅಂತಂದಾಗ ಅಯ್ಯೋ ಯಾರಿಗೆ ಮಾಡ್ಬೇಕು ನಾನು, ಮನೇಲೇ ಇರೋರಿಬ್ರು, ಅಯ್ಯೋ ಅದೇ ಇದೆಯಲ್ಲ ತಿಂದರೆ ಸಾಕು ಅಂದರೆ. ಇನ್ನೊಂದು ಈ ಮಹಿಳೆಯರನ್ನು ಕಾಡುವ ಬಹಳ ಇನ್ನೊಂದು ಸಮಸ್ಯೆ ಅಂದರೆ empty nest syndrome ಅಂತ ಒಂದು ಪ್ರಾಬ್ಲಮ್ ಇದೆ.
ಎಂಟಿ ಅಂದರೆ ಖಾಲಿ ಗೂಡು.
Empty nest syndrome ಅಂತಂದರೆ ಖಾಲಿ ಗೂಡು. ಏನು ಮಾಡಬೇಕು ಇಂಥ ಹೆಣ್ಣು ಮಕ್ಕಳು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ
ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು R M Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. ಆರ್ ಎಂ ಸಂಪೂರ್ಣ ಡಾಟ್ ಕಾಮ್ಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಯೂನಿವರ್ಸಿಟಿ ಆಫ್ ಮೈಸೂರಿನ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರು. Madam, welcome to show.
ನಮಸ್ತೆ.
ನಮಸ್ತೆ. ನಾನು ಇವತ್ತು ಈ ನಮ್ಮ ಮಧ್ಯವಯಸ್ಕ ಮಹಿಳೆಯರ ಒಂದು ಟರ್ಮಾಯಿಲ್ ಒಂದು ಸ್ಥಿತಿ ಬಗ್ಗೆ ಮಾತಾಡ್ಬೇಕು ಅಂದ್ಕೊಂಡೆ. ನಾನು ತಿಳ್ಕೊಂಡಿರೋ ಹಾಗೆ ಮಧ್ಯವಯಸ್ಕ ಮಹಿಳೆಯರು ಒಂದು ಹಂತದಲ್ಲಿ ಮಾನಸಿಕವಾಗಿ ಡಿಪ್ರೆಷನ್ಗೊಳಗಾಗು ಒಳಗಾಗುವಂಥದ್ದು ಮತ್ತು ಜಗಳ, ಮನೇಲಿ ಜಗಳ ಆಡುವಂಥದ್ದು ಆಗುವಂಥದ್ದು, ಈ ಥರ ಸಮಸ್ಯೆಗಳಿಂದ ಬಳಲ್ತಾರೆ ಅಂತ ನಾನು ಒಂದು ಕಡೆ ಓದಿದ ನೆನಪಿದೆ ನನಗೆ.
ಜಾಸ್ತಿ. ಹ್ಞೂ ಹ್ಞೂ
ಮಕ್ಕಳು ದೊಡ್ಡವರಾಗಿರ್ತಾರೆ, ಗಂಡನೂ ಬ್ಯುಸಿ ಇರ್ತಾನೆ, ಇವರು ಕೆಲವೊಂದು ಸಲ ಇವ್ರ ಮನೇಲಿ ಒಂಟಿಯಾಗಿರ್ತಾರೆ, ಅಥವಾ ಇವ್ರು ಕೆಲ್ಸಕ್ಕೆ ಹೋದರೂ ಕೂಡ ಏನೋ ಒಂದು ತಳಮಳದಲ್ಲಿ ಇರ್ತಾರೆ ಮನೇಲಿದ್ದಾಗ ಎಸ್ಪೆಷಲಿ.
ಹೌದು
ಓಕೆ, ಸೊ ಇದಕ್ಕೇನು ಕಾರಣ ಮತ್ತು ಇದಕ್ಕೇನು ಪರಿಹಾರಗಳನ್ನ ನಾವು ನೋಡಬಹುದು ಮೇಡಮ್?
ಸರ್, ಸಾಮಾನ್ಯವಾಗಿ ಪ್ರತಿಯೊಬ್ಬ ಮಹಿಳೆಯ ಒಂದು ಮೋಸ್ಟ್ ಕ್ರಿಟಿಕಲ್ ಟೈಮ್ ಯಾವುದು ಅಂತಂದರೆ, ಒಂದು ಎಲ್ಲರಿಗೂ ಅದು ಹದಿಹರೆಯ ಬರುತ್ತಲ್ಲ, ಅದೊಂದು ಸೆನ್ಸಿಟಿವ್ ಪೀರಿಯಡ್. ಏನಕ್ಕೆ ಅಂದರೆ ಹಾರ್ಮೋನಲ್ ಫ್ಲಕ್ಚುಯೇಷನು ಆವಾಗಲೇ ಜಾಸ್ತಿ ಆಗುತ್ತೆ, ಎಸ್ಟ್ರೋಜನ್ ಹಾರ್ಮೋನ್ಸು ಜಾಸ್ತಿ, ಅಲ್ಲಿವರೆಗೂ ಏನು ಕಮ್ಮಿ ಇರೋದು ಜಾಸ್ತಿ ಆಗ್ತಾ ಬರುತ್ತೆ, ದೇಹದಲ್ಲಿ ನಾನಾ ರೀತಿಯ ಬದಲಾವಣೆಗಳಾಗ್ತಾ ಬರುತ್ತೆ. ಹಾಗಾಗಿ ಅದೊಂದು ಬಹಳ ಸೆನ್ಸಿಟಿವ್ ಪೀರಿಯಡ್ ಅಂತ ಅನ್ಬೋದು ಪುರುಷ ಮತ್ತು ಮಹಿಳೆಯರಲ್ಲಿ. ಮಹಿಳೆಯರು ಸ್ವಲ್ಪ ವಲ್ನರಬಲ್ ಜಾಸ್ತಿ ಇರ್ತಾರೆ. ನಂತರ ಇದಾದ ಮೇಲೆ ಅವರನ್ನು ಕಾಡುವ ಬಹಳ ದೊಡ್ಡ ಪ್ರಮುಖವಾದ ಸಮಸ್ಯೆ ಅಂದರೆ ಮಧ್ಯ ವಯಸ್ಸಿಗೆ ಬಂದಾಗ ನಲವತ್ತೈದರಿಂದ ಆರಂಭ ಆಗುತ್ತೆ ಇದು, ಈ ತೊಂದರೆಗಳು. ಅದು ಮೆನೋಪಾಸಲ್ಗೆ ಹತ್ರ ಆಗ್ತಾ ಇರ್ತಾರೆ. ಈಗ ಭಾರತದ ಮಹಿಳೆಯರ ಒಂದು ಆವರೇಜನ್ನ ನಾವು ತಗೊಂಡ್ರೆ ಮೆನೋಪಾಸಲ್ ಅಂದರೆ ಋತು ಚಕ್ರ ನಿಲ್ಲುವಂತಹ ಸಮಯ ಅಂದರೆ ಐವತ್ತು ವರ್ಷ ಅಂತ ಕರೀತಾರೆ. ಐವತ್ತು ಪಾಯಿಂಟ್ ಐದು ಅಂದರೆ ಐವತ್ತು ವರ್ಷ ಐವತ್ತು ವರ್ಷ ಮತ್ತು ಅರ್ಧ ಆರು ತಿಂಗಳು ಅಂತ ಅನ್ಬೋದು, ಅದು ಆ್ಯಾವ್ರೇಜ್. ಆ ಸಂದರ್ಭದಲ್ಲಿ ಈ ಕಡೆ ಒಂದು ಮೂರ್ನಾಲ್ಕು ವರ್ಷದಿಂದ ಹಿಂದೆನೇ ಶುರು ಆಗುತ್ತೆ ಪ್ರಾಬ್ಲಮ್ಮು. ಅದು ನಿಂತ್ರೂ ಸಹ ಒಂದು ಸ್ವಲ್ಪ ಹಾಗೆ ಅದು, ಏಕೆಂದರೆ ಎಸ್ಟ್ರೋಜನ್ ಹಾರ್ಮೋನ್ ಕಡಿಮೆ ಆಗೋದ್ರಿಂದ ಹಾಟ್ ಫ್ಲ್ಯಾಶಸ್ಗಳು ಜಾಸ್ತಿ ಆಗುತ್ತೆ. ನೀವು ನೋಡಿರ್ಬೋದು, ತುಂಬ ಸೆಕೆ ಸೆಕೆ ಅಂತ ಇರ್ತಾರೆ. ಈಗ ನನಗೂ ಅದೇ ಪ್ರಾಬ್ಲಮ್ಮು, ಮೂರು ವರ್ಷದಿಂದ ಎಲ್ಲ ಚಳಿ ಅಂತ ಇರ್ತಾರೆ, ನಾನು ಸೆಕೆ ಅಂತ ಇರ್ತೀನಿ. ಆಮೇಲೆ ಎಲ್ಲ ಅಂತಾರೆ ಏನು ಹಿಂಗೆ ಅಂದರೆ ನಮ್ಗೆ ಆಗ್ತಾ ಇರೋದಿಲ್ಲ, ಮೈ ಉರಿತಾ ಇರುತ್ತದು, ಹಾರ್ಮೋನ್ ವೇರಿಯೇಷನ್ ಆಗ್ತಾ ಇರುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪದಕ್ಕೂ ಕೋಪ ಬರ್ತಾ ಇರುತ್ತೆ, ಅದು ಕಂಟ್ರೋಲ್ ಮಾಡ್ಕೋಬೋದು. ಆದರೂ ಸಲ ಕೆಲವು ಸಲ ಅದು ಮಿತಿ ಮೀರಿ ಹೋಗ್ಬಿಡುತ್ತೆ, ಅದು ಕಂಟ್ರೋಲ್ ಅರಿವಿಗೆ ಬರದಿದ್ದ ಹಾಗೆ ಸಣ್ಣ ಸಣ್ಣ ವಿಚಾರಕ್ಕೂ ತಾಳ್ಮೆ ಗಿಡ ಅಂತದೇ ಆಗಲಿ, ಕೋಪ ಮಾಡ್ಕೊಳ್ಳೋದೇ ಆಗಲಿ, ಇದು ಸಾಮಾನ್ಯವಾಗಿ ಎಲ್ಲ ಹೆಂಗಸರಲ್ಲೂ ಆ ಒಂದು ಅವಧಿಯಲ್ಲಿ ನಾವು ನೋಡಬಹುದಾದ ಒಂದು ಸ್ಥಿತಿ ಹಾರ್ಮೋನಿನ ಕಾರಣದಿಂದಾಗ. ಹೆಚ್ ಆರ್ ಟಿ ಅಂತ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂತ ಮಾಡ್ತಾರೆ ತೀರಾ ಜಾಸ್ತಿ ಆದಾಗ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಅದನ್ನು ತಗೊಳೋದಕ್ಕೂ ಕೆಲವೊಮ್ಮೆ ಭಯ ಆಗುತ್ತೆ. ಏಕೆ ಅಂತಂದರೆ ಕೆಲವು ಫ್ಯಾಮಿಲಿಗಳಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಆಫ್ ಕ್ಯಾನ್ಸರ್ ಎಲ್ಲ ಇದ್ದಾಗ ಏನಾದರೂ ರಿಸ್ಕ್ ಫ್ಯಾಕ್ಟರು ಜಾಸ್ತಿ ಆಗಬಹುದೇನೋ, ಹಾಗೇ ಆಗುತ್ತೆ ಅಂತ ಹೇಳ್ತಿಲ್ಲ, ಆಗಬಹುದಾದ ಸಾಧ್ಯತೆಗಳು ಇರೋದ ಇರುವ ಸಾಧ್ಯತೆ ಎಲ್ಲೋ ಒಂದು ಕಡೆ ಇದೆ ಅನ್ನೋದ್ರಿಂದ, ರಿಸರ್ಚ್ ಆ ಥರ ಹೇಳೋದ್ರಿಂದ ಕೆಲವೊಮ್ಮೆ ಭಯ ಆಗುತ್ತೆ, ಹಾಗೆ ಮ್ಯಾನೇಜ್ ಮಾಡ್ಬೋದು.
ಅದನ್ನು ತಗೊಂಡ್ರೆ
ಇನ್ನೊಂದು ಈ ಮಹಿಳೆಯರನ್ನು ಕಾಡುವ ಬಹಳ ಇನ್ನೊಂದು ಸಮಸ್ಯೆ ಅಂದರೆ empty nest syndrome ಅಂತ ಒಂದು ಪ್ರಾಬ್ಲಮ್ ಇದೆ.
ಎಂಟಿನ್ ಅಂದರೆ ಖಾಲಿ ಗೂಡು.
Empty nest syndrome ಅಂತಂದರೆ ಖಾಲಿ ಗೂಡು, ಮನೇನ ಒಂದು ಪಕ್ಷಿಯ ಗೂಡು ಅಂತಂದರೆ ಎಲ್ಲ ಏನೇ ಇಲ್ಲ, ಕಾ ಗೂಡು ಖಾಲಿಯಾದಾಗ ಅಲ್ಲಿರುವ ತಾಯಿ ಪಕ್ಷಿಯ ಸ್ಥಿತಿ ಏನಾಗಿರ್ಬೋದು ಆ ಥರ ನೋಡಿ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಮದುವೆ ಆದಾಗ ಏನಾಗುತ್ತೆ ಅಂದರೆ ಅವರ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಬರುತ್ತೆ. ಒಂದು ಮನೆಯಿಂದಾಗ ಅತ್ತೆ ಮಾವನ್ನ ನೋಡ್ಕೋಬೇಕು, ಸೊ ಅದೆಲ್ಲ ಒಂಚೂರು ಅಲ್ಲಿಗೆ ಅಡ್ಜಸ್ಟ್ ಆಗೋಷ್ಟರಲ್ಲಿ ಒಂದು ಮಗು ಆಗುತ್ತೆ. ಆವಾಗ ಜವಾಬ್ದಾರಿ ಶುರು ಆಗೋಗುತ್ತೆ. ಆ ಮಗುವಿನ ಲಾಲನೆ ಪೋಷಣೆ, ಅದನ್ನು ದೊಡ್ಡದು ಮಾಡೋದು, ಅದಕ್ಕೆ ಪಾಠ ಬರ್ಸೋದು, ಅದಕ್ಕೆ ಕಲಿಸೋದು, ನರ್ಸರಿ ಹಾಗೆ ಹೋಗಿ ಹೋಗಿ ಏನಾಗುತ್ತೆ ಅಂದರೆ ಅದು ಎಲ್ಲಿವರೆಗೆ ಅವರಿಗೆ ಗೊತ್ತಾಗದೇ ಇದ್ದ ಹಾಗೆ ಅವರ ಜೀವನ ಯಾವ ರೀತಿ ನಡ್ಕೊಂಡೋಗಿರುತ್ತೆ ಅಂದರೆ ಅವ್ರು ಏನು ಅಂತ ಅವ್ರನ್ನೇ ಮರ್ತೋಗ್ಬಿಟ್ಟಿರ್ತಾರೆ. ಆ ಮಟ್ಟಕ್ಕೆ ಅವ್ರದ್ದು ಜವಾಬ್ದಾರಿಗಳಿರುತ್ತೆ. ಒಂದು ಹಂತ ಎಲ್ಲಿಗೆ ಬರುತ್ತೆ ಅಂದರೆ ಟೆಂತ್ ಬಂದು ಪಿ ಯು ಸಿ ಬರ್ತಾರಲ್ಲ, ಅಲ್ಲಿವರೆಗೂ ಅವರು ಅವರು ಏನು ಅನ್ನೋದು ಅವ್ರಿಗೆ ಮರ್ತೋಗಿರುತ್ತೆ. ನಾನು ಏನು ಅನ್ನೋದೇ ಗೊತ್ತಿಲ್ಲ, ನನ್ನ ಅಭಿರುಚಿ, ನನ್ನ ಆಸೆ, ಆಕಾಂಕ್ಷೆ ಏನು ನನಗೆ ಗೊತ್ತಿಲ್ಲದಂಗೆ ಅಷ್ಟು ವರ್ಷ ನಾವು ಕಳೆದ್ಬಿಟ್ಟಿರ್ತೀವಿ. ಈ ಸಂದರ್ಭದಲ್ಲಿ ಗಂಡನ ಬಗ್ಗೆನೂ ಕೆಲವು ಬಹಳಷ್ಟು ಸಂದರ್ಭದಲ್ಲಿ ಅಷ್ಟೊಂದು ಮೊದಲಿದ್ದಷ್ಟು ಪ್ರೀತಿ ಪ್ರೀತಿ ಇರ್ಬೋದು, ಆದರೆ ಗಮನ ಕೊಡೋಕ್ಕಾಗೋದಿಲ್ಲ, ಏಕೆಂದರೆ ಸಂಪೂರ್ಣ ಗಮನ ಮಗುವಿನ ಬಗ್ಗೆ ಇರುತ್ತೆ. ಸೊ ಏನಾಯಿತು, ಮಗ ಟೆಂತಿಗೆ ಬಂದ, ಅವನು ಬೇರೆ ಕಡೆ ಓದಬೇಕು, ಸೆಕೆಂಡ್ ಪಿ ಯು ಎಲ್ಲೋ ಓದ, ಅಥವಾ ಸೆಕೆಂಡ್ ಪಿ ಯು ಮುಗೀತು, ಅಲ್ಲಿವರೆಗೂ ಮನೇಲೇ ಇದ್ದಿದ್ದು ಮಕ್ಕಳುಗಳು, ಮಗ ಮಗಳು ಯಾರು ಆಗಿರ್ಬೋದು, ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಸಿಕ್ತು, ಬೇರೆ ಕಡೆ ಹೋದ್ರು, ಹೋಗಲೇಬೇಕು ಹೋದರು. ಇಲ್ಲ ಮಗ ಒಂದು ವಯಸ್ಸು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು, ಮದುವೆ, ಒಳ್ಳೆ ಜಾಬ್ ಆಯಿತು ಆಯಿತು ಮದುವೆ ಮಾಡಿದ್ವು, ಯಾಕೋ ಅಡ್ಜಸ್ಟ್ ಆಗ್ತಾ ಇಲ್ಲ, ಬೇರೆ ಮನೆಗೆ ಹೋದರು, ಮಗ ಸೊಸೆ ಬೇರೆ ಹೊರಟೋದ್ರು, ಇದು ಸಂದರ್ಭ ಇರ್ಬೋದು. ಅಥವಾ ಮಕ್ಕಳು ಹೊರ ದೇಶಕ್ಕೆ ಹೋಗುವಂಥ ಸಂದರ್ಭ. ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ಈ ಥರದ್ದು ಸಾಮಾನ್ಯವಾಗಿ ಎಲ್ಲರ ಜೀವನದಲ್ಲೂ ಬರುವಂತಹ ಘಟನೆಗಳಿದು.
ಹೌದು,
ಇದಾದಾಗ ಏನಾಗುತ್ತೆ, ಅಲ್ಲಿಯವರೆಗೂ ಇದು ಗೃಹಿಣಿಯರಲ್ಲಿ ಜಾಸ್ತಿ ಕಾಡ್ತಾ ಬರುತ್ತೆ. ಈಗ ವೃತ್ತಿಪರ ಮಹಿಳೆಯರಾದರೆ ಅವ್ರಿಗೆ ಬೇರೆ ಅವರದೇ ಆದ ಕಮಿಟ್ಮೆಂಟ್ಗಳಿರುತ್ತೆ. ಸೊ ಅಷ್ಟೊಂದು ಕಾಡಲ್ಲ, ಕಾಡುತ್ತೆ ಎಲ್ಲೋ ಒಂದು ಕಡೆ, ಬಟ್ ಈಸಿಯಾಗಿ ಅದರಿಂದ ಅವರು ಈಚೆ ಬರಬಹುದು.
ಎಕ್ಸಾಕ್ಟ್ಲಿ
ಆದರೆ ಗೃಹಿಣಿಯರಾದರೆ ಏನಾಗಿರುತ್ತೆ ಅಂದರೆ ಅಷ್ಟು ವರ್ಷನೂ ಅವರ ಸಂಪೂರ್ಣ ಗಮನ ಮಕ್ಕಳ ಕಡೆ ಇರುತ್ತೆ. ಒಂದೇನಾಗಿರುತ್ತೆ ಅಂದರೆ ಅಲ್ಲಿಯವರೆಗೂ ಅವರಿಗೆ ಆ ಮನೆಯಲ್ಲಿ ಒಂದು ಅಧಿಕಾರ ಅನ್ನೋದು ಇರುತ್ತೆ. ತಾಯಿಯಾಗಿ ಒಂದು ರೋಲು, ತಾಯಿ ಆಗಿ ಅಥವಾ ಹೆಂಡತಿಯಾಗಿ ಒಂದು ರೋಲ್ ಇರುತ್ತೆ ಅವ್ರಿಗೆ. ಅಂದರೆ ಆ ಒಂದು ದಿನ ಅಂತಂದರೆ ದಿನಚರಿ ಇರುತ್ತೆ ಅವ್ರಿಗೆ. ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಮಾಡಬೇಕು, ಅದು ಮಾಡಬೇಕು, ಎಲ್ಲದೂ ಒಂದು ಬಿಸಿ ಹಿಂಗೆ ಅಂದರೆ ನಿಮ್ಮ ತಲೆಗೆ ಇನ್ನೊಂದು ಥಿಂಕ್ ಮಾಡೋಕ್ಕೆ ಪುರುಸೊತ್ತಿಲ್ಲದಷ್ಟು ತಲೆಯಲ್ಲಿ ನಾವು ತುಂಬ್ಕೊಂಡಿರ್ತೀವಿ. ಒಂದು ಅಧಿಕಾರ ಅನ್ನೋದು ಒಂದಿರುತ್ತೆ. ಇನ್ನೊಂದು ಮಕ್ಕಳ ಬಗ್ಗೆ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಈಗ ಏನಾಗುತ್ತೆ ನೋಡಿ, ಈಗ ಮನೇಲಿ ನಿಮ್ಮ ಮಗ ಇದ್ದ ಅಂದರೆ ಅವನು ಏನೋ ಒಂದು ತಿಂಡಿ ಇಷ್ಟಪಡ್ತಾನೆ, ಖುಷಿಯಿಂದ ನಿಮ್ಮ ಮನೆಯವರು ನಿಮ್ಮ ಮಡದಿ ಅದನ್ನು ಮಾಡಿ ಮಗನಿಗೆ ತಿನ್ನಿಸ್ತಾರೆ. ಮಗ ಇಲ್ಲ ಅಂತಂದಾಗ ಅಯ್ಯೋ ಯಾರಿಗೆ ಮಾಡ್ಬೇಕು ನಾನು, ಮನೇಲೇ ಇರೋರಿಬ್ರು, ಅಯ್ಯೋ ಅದೇ ಇದೆಯಲ್ಲ ತಿಂದರೆ ಸಾಕು ಅಂದರೆ ಒಂದು ಅಟ್ಯಾಚ್ಮೆಂಟ್ ಎಷ್ಟಿರುತ್ತೆ ಅಂದರೆ ಮಕ್ಕಳಿಲ್ಲ ಅಂದರೆ ಅಯ್ಯೋ ನಮ್ಮಿಬ್ರಿಗೆ ಏನು ಮಾಡ್ಕೊಳ್ಳೋದು, ಯಾರಿಗೂ ಅವ್ರವ್ರಿಗೆ ಮಾಡ್ಕೋಬೇಕು ಅಂತ ಅನ್ಸಲ್ಲ. ಅದು ಇನ್ನೊಬ್ರಿಗೆ ಏನಾದರೂ ಇಷ್ಟ, ಅದು ಮಕ್ಕಳಿಗೆ ಇಷ್ಟ ಅಂತಂದಾಗ ತಾಯಿ ಎಷ್ಟ ಕಷ್ಟ ಆದ್ರೂ ಅದನ್ನು ಮಾಡಿ ಮಕ್ಕಳಿಗೆ ತಿನ್ನಿಸಿದ ಮೇಲೆ ಸಮಾಧಾನ. ಇದು ಒಂದು ತಪ್ಪೋಯ್ತಾ ಮಕ್ಕಳು ಬೇರೆ ಕಡೆ ಹೋದರೆ. ಆಮೇಲೆ ನಾನು ನಂದೇನೋ ಒಂದು ನಂದು ಡಾಮಿನೆನ್ಸ್ ಇರುತ್ತೆ, ಅದು ಇರುತ್ತೆ ಎಲ್ಲರ ಮನೇಲೂ ಇರುತ್ತೆ, ಅದು ಕಳೆದೋಯ್ತು. ಇದರ ಜೊತೆಗೆ ರೆಸ್ಪಾನ್ಸಿಬಿಲಿಟಿ ಹೋಯ್ತು. ಈ ಒಂದು ಮನುಷ್ಯನಿಗೆ ಯಾವತ್ತೂ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರಬೇಕು ನಾವು. ಅದಕ್ಕೆ ನೋಡಿ, ಅರವತ್ತು ವರ್ಷ ಆಗಿ ರಿಟೈರ್ಡ್ ಆಗಿ ಮನೆಗೆ ಬಂದು ಯಾರು ಕೂರ್ತಾರೆ ಆ ವ್ಯಕ್ತಿ ವಿತಿನ್ ಒನ್ ಆರ್ ಟೂ ಇಯರ್ಸಲ್ಲೇ ಡೌನ್ ಆಗಿಬಿಡ್ತಾರೆ. ಅವ್ರಿಗೆ ಜವಾಬ್ದಾರಿ ಏನೂ ಇರಲ್ಲ. ಅದಕ್ಕೆ ಮನುಷ್ಯನಿಗೆ ಯಾವಾಗಲೂ ಒಂದು ಜವಾಬ್ದಾರಿ ಕೊಡಬೇಕು.
ಎಕ್ಸಾಕ್ಟ್ಲಿ
ಇಲ್ಲಿ ಜವಾಬ್ದಾರಿ ಏನೂ ಇಲ್ಲ, ಈಗೆಲ್ಲ ಆಗೋಯ್ತಲ್ಲ, ಏನು ಖಾಲಿ ಖಾಲಿ ಥರ ಇದು, ಏನು ಏನು ಮಾಡಬೇಕು ಅಂತಲೇ ಗೊತ್ತಲ್ಲ, ಬ್ಲ್ಯಾಂಕ್ ಆಗ್ತಾ ಇರ್ತಾರೆ. ಸೊ ಈ ಥರದ್ದು ಒಂದು ಜವಾಬ್ದಾರಿ ಇಲ್ಲದೆ ಇರೋಂಥದ್ದು, ಪರ್ಪಸ್ಲೆಸ್ ಲೈಫ್ ಅಂತ ಅನಿಸ್ಬಿಡುತ್ತೆ. ನಾನು ಯಾಕೆ ಬದುಕಬೇಕು? ಕೆಲವರು ಹಾಗೆ ಏನಿದೆ, ಆಯಿತು ಮಗ ಆಯಿತು, ದೊಡ್ಡವನಾದ, ಮದುವೆ ಆಯಿತು, ನಂದೇನಿನ್ನ ನನ್ನ ಜೀವನ ಅಂದರೆ ಮುಂದೆ ಒಂದು ಕ್ವೆಶನ್ ಮಾರ್ಕು. ಅಯ್ಯೋ ನಾನು ಏನು ಏನಾದರೂ ಎಲ್ಲಾರು ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳಿ, ನನಗೆ ಯಾಕೆ ಬೇಕು, ಎಲ್ಲರೂ ಹೋಗೋಣ, ನನಗೇನಕ್ಕೆ ಬೇಕು? ಸೊ ಈ ಥರದ ಅವಸ್ಥೆಗೆ ಬಹಳಷ್ಟು ಮಹಿಳೆಯರು ಹೋಗ್ತಾರೆ. ಮತ್ತು ಇನ್ನೊಂದು, ನನಗೆ ಏಜ್ ಆಗಿದೆ ಅನ್ನೋ ಫೀಲಿಂಗು ಶುರು ಆಗೋಗುತ್ತೆ. ಅಲ್ಲಿಗೆ ಆಗಿರಲ್ಲ, ಬಟ್ ಒಂದು ಜವಾಬ್ದಾರಿ ಮುಗ್ದಿದ ತಕ್ಷಣ ನನಗೆ ಒಂದು ವಯಸ್ಸಾಯಿತು, ಇದೆಲ್ಲ ಕಾಡೋಕ್ಕೆ ಶುರು ಆದರೆ ಒಂದು ಬೇಜಾರಾಗ್ತಾ ಇರುತ್ತೆ, ಇಲ್ಲ ಸಿಡಿಮಿಡಿಗೊಳ್ತಾ ಇರ್ತಾರೆ.
ಆಮೇಲೆ ಇಲ್ಲ ಒಂಟಿತನ ಅನುಭವಿಸ್ತಿರ್ತಾರೆ. ಇದು ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಹೋದರೆ ಡಿಪ್ರೆಷನ್ಗೂ ಹೋಗುವ ಸಾಧ್ಯತೆ ಇದೆ. ಆಲ್ರೆಡಿ ಅವ್ರಿಗೇನಾದರೂ ಕೆಲವೊಂದು ಮಾನಸಿಕ ತೊಂದರೆಗಳು ಇದ್ದ ಪಕ್ಷದಲ್ಲಿ ಈ ಒಂದು ಸ್ಥಿತಿಯಲ್ಲಿ ಅದು ಇನ್ನೂ ಜಾಸ್ತಿ ಆಗುವ ಸಾಧ್ಯತೆಗಳು ಇದೆ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ಮನುಷ್ಯ ಅವನೇನೇ ಆಗಲಿ ಸದಾ ಕಾಲ ಅವನು ಚಟುವಟಿಕೆಯಿಂದ ಕೂಡಿರಬೇಕು. ಅವನಿಗೆ ಏನಾದರೂ ಒಂದು, ಈಗ ನೋಡಿ, ವಯಸ್ಸಾದವರು ಹೆಂಗಸರು ಚೆನ್ನಾಗೇ ಇರ್ತಾರೆ. ಏಕೆಂತಂದರೆ ಅವ್ರಿಗೆ ರಿಟೈರ್ಡ್ ಆದ್ರೂ, ವೃತ್ತಿಯಿಂದ ರಿಟೈರ್ಡ್ ಆದರೂ ಅವ್ರಿಗೆ ಅಡುಗೆ ಕೆಲಸ ಇರುತ್ತೆ, ಎಂಗೇಜ್ ಆಗಿರ್ತಾರೆ ಅವರು.
ಹ್ಞೂ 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 ಕರೆಕ್ಟ್.
ಆದರೆ ವೃತ್ತಿಯಿಂದ ರಿಟೈರ್ಡ್ ಆದವರು ಆ ಅಂಥ ಗಂಡಸು ಅವ್ರಿಗೆ ಕೆಲಸ ಇರಲ್ಲ. ಸೊ ಅವ್ರಿಗೆ ಏನಾದರೂ ಹಾಬಿಗಳಿದ್ರೆ, ಹವ್ಯಾಸಗಳಿದ್ರೆ ಪರವಾಗಿಲ್ಲ, ಒಂದು ಗಾರ್ಡ್ನಿಂಗ್ ಮಾಡೋ ಅಂಥದ್ದೇ ಆಗಲಿ ಅಥವಾ ಪೂಜೆ ಮಾಡೋದೇ ಏನಾದ್ರು ಒಂದು ಅವ್ರು ಇಟ್ಕೊಂಡಿದ್ರೆ ಹೆಂಗೋ ಸ್ವಲ್ಪ ಟೈಮ್ನ ಅವರು ಮ್ಯಾನೇಜ್ ಮಾಡ್ಬೋದು. ಇಲ್ಲ ಅಂತಂದರೆ ಖಾಲಿ ಖಾಲಿ ಆಗುತ್ತೆ. ಇದು ಹೆಣ್ಣು ಮಕ್ಕಳನ್ನು ಸಾಮಾನ್ಯವಾಗಿ ಕಾಡುವಂತಹ ಬಹಳ ದೊಡ್ಡ ಸಮಸ್ಯೆ, ಎಲ್ಲ ಕಡೆ ಇದೆ, ಎಲ್ಲರ ಮನೇಲೂ ಇರುತ್ತೆ. ಹಾಗಾಗಿ ಏನು ಮಾಡಬೇಕು ಅಂತಂದರೆ, ಇದು ಎಲ್ಲರ ಜೀವನದಲ್ಲೂ ಬರುವಂಥದ್ದೇ. ಇದು ಪ್ರತಿಯೊಬ್ಬರ ಜೀವನದಲ್ಲೂ ಮಕ್ಕಳು ಓದಿಗಾಗಿ ಹೊರಗಡೆ ಹೋಗೋದು, ಮದುವೆಯಾಗಿ ಹೋಗೋದು, ಬೇರೆ ದೇಶಕ್ಕೆ ಹೋಗೋದು, ಇದೆಲ್ಲ ಸರ್ವೇ ಸಾಮಾನ್ಯ ಆಗಿರೋದ್ರಿಂದ ಏನು ಮಾಡಬೇಕು ಇಂಥ ಹೆಣ್ಣು ಮಕ್ಕಳು ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಅಷ್ಟು ದಿನ ಅವರ ಆಸೆ ಆಕಾಂಕ್ಷೆಗಳು ಏನಿತ್ತು, ಈಗ ಮದುವೆ ಆಗಿ ಬಂದಾಗ ಆಕೆಗೆ ಹೊಲಿಗೆ ಬರ್ತಿರುತ್ತೆ, ಕಸೂತಿ ಬರ್ತಿರುತ್ತೆ, ಹಾಡು ಹೇಳ್ತಾ ಇರ್ತಾರೆ, ಮತ್ತೊಂದು ಮಾಡ್ತಿರ್ತಾರೆ.
ಎಸ್.
ಅದೇನಾಗುತ್ತೆ, ಈ ಜವಾಬ್ದಾರಿಯ ಜೊತೆಯಲ್ಲಿ ಅವರ ಎಲ್ಲ ಹವ್ಯಾಸಗಳನ್ನು ಅದೆಲ್ಲ ಗಂಟು ಮೂಟೆ ಕಟ್ಟಿ ಮೇಲಿಟ್ಟಿರ್ತಾರೆ. ಸೊ ಅದನ್ನೆಲ್ಲ ಪುನಃ ವಾಪಸ್ ತೆಗೀರಿ, ಕೆಳಗೆ ಮೇಲಿಟ್ಟಿರ್ತೀರಲ್ಲ ಅದನ್ನೆಲ್ಲ ತೆಗೀರಿ. ಸೊ ಶುರು ಮಾಡ್ಕೊಳ್ಳಿ, ನಿಮ್ಮದು ಹವ್ಯಾಸಗಳೇನಿತ್ತೆ, ಹಾಡು ಹೇಳ್ತಿದ್ರ ಕಂಟಿನ್ಯೂ ಮಾಡ್ಕೊಳ್ಳಿ, ಹೊಸ ಹೊಸ ರುಚಿಗಳು ಅಡುಗೆದು ಮಾಡ್ತಿದ್ರ ಅದನ್ನು ಮಾಡಿ, ಅಥವಾ ಕಸೂತಿ ಮಾಡ್ತಿದ್ರ ಮಾಡಿ, ಗಾರ್ಡನಿಂಗು ಏನು ನೀವು ಅವಾಗ ಮಾಡ್ತಾ ಇದ್ರಿ ಮೊದಲು ಅದನ್ನು ಮತ್ತೊಮ್ಮೆ ಶುರು ಮಾಡ್ಕೊಳ್ಳಿ. ಹವ್ಯಾಸ ಮತ್ತು ಕನಸುಗಳಿರುತ್ತೆ. ನನಗೂ ತುಂಬ ಆಸೆ ಇದೆ, ನನಗೆ ಟೈಮ್ ಆಗ್ತಿಲ್ಲ, ಸುಗಮ ಸಂಗೀತ ತುಂಬ ಚೆನ್ನಾಗಿ ಕಲಿತು ಹಾಡ್ಬಿಟ್ಟು ಒಂದು ಅಪ್ರಿಸಿಯೇಷನ್ ತಗೋಬೇಕು ಅಂತ ಇದೆ, ಅದಕ್ಕೆ ಇನ್ನೂ ಆಗ್ತಾ ಇಲ್ಲ, ನನಗಿದೆ ಅದು, ನಾನು ಮಾಡಲೇಬೇಕದು. ಸೊ ನನಗೆ ಇನ್ನೊಂದು ಸ್ವಲ್ಪ ಫ್ರೀ ಏನಾರು ಆದರೆ ನಾನು ಅದನ್ನು ನಾನು ಎಂಗೇಜ್ ಆಗ್ತೀನಿ. ಶುರು ಮಾಡಿದ್ದೆ ನಾನು, ಅಷ್ಟರಲ್ಲಿ ಕೋವಿಡ್ ಬಂತಲ್ಲ, ಅಲ್ಲಿಗೆ ನನ್ನ ಒಂದು ಏನು ಪ್ರಯತ್ನ ಇತ್ತು ಅದು ನಿಂತೋಯ್ತು. ಬಟ್ ಶ್ರೀಧರ್ ಅವರು ಮೂರು ವರ್ಷ ಈಗ ಅಲ್ಲಿ ಕೇರಳದಲ್ಲಿದ್ದಾಗ ಕಂಪ್ಲೀಟಾಗಿ ಸುಗಮ ಸಂಗೀತ, ಕ್ಲಾಸಿಕಲ್ ಮ್ಯೂಸಿಕ್ ಎಲ್ಲ ಆನ್ಲೈನ್ ಕ್ಲಾಸ್ ತಗೊಂಡು ಮ್ಯೂಸಿಕ್ ಕಂಪೋಸ್ ಮಾಡ್ತೀನಿ ನಾನು ಅನ್ನೋ ಥರ ಏನೇನೋ ಮಾತಾಡ್ತಿದ್ದಾರೆ, ಗೊತ್ತಿಲ್ಲ.
ಓ, ಶ್ರೀಧರ್ ಅವ್ರು ಈ ಮುಖ ನಮ್ಗೆ ಗೊತ್ತೇ ಇಲ್ಲ.
ಇಲ್ಲ, ಅವರು ಇದು ಅವ್ರ ಹತ್ರ ಎಲ್ಲ ಇದೆ, ಯಾವುದೋ ಅದು ಕೀಬೋರ್ಡ್.
ಹ್ಞೂ ಹ್ಞೂ ಹ್ಞೂ
ಅವರು ಈ ಬ್ಯಾಂಗ್ಳೂರ್ ಮೈಸೂರು ಹೈವೇ ಇದ್ರ ಮಾಡ್ಬೇಕಾದ್ರೆ ಕೊಳಲು ಇಟ್ಕೊಂಡಿದ್ರು, ಎಲ್ಲರೂ ಆಡ್ಕೊಳ್ಳೋರು, ಸರ್ ಈ ಪಿ ಪಿ ಯಾವಾಗ ಓದ್ತಾರೆ, ಕೊಳಲನ್ನು ಪಿ ಪಿ ಅನ್ನೋರು, ಸರ್ಗೆ ಯಾವಾಗ ಟೈಮ್ ಇರುತ್ತೆ ಪಿ ಪಿ ಓದೋಕ್ಕೆ.
ಅಂತ. ಹಾಗಾಗಿ ಅದೇನಂದರೆ ಸ್ಟ್ರೆಸ್ ಬಸ್ಟರ್, ಅದು ಸ್ಟ್ರೆಸ್ ಕಮ್ಮಿ ಮಾಡೋದೇ ಇವೆಲ್ಲ.
ಎಸ್,
ಹಾಗಾಗಿ ಹವ್ಯಾಸಗಳನ್ನು ಪುನಃ ಇನ್ನೊಂದ್ಸಲ ಇದು ಮಾಡ್ಕೊಳ್ಳಿ, ಕನಸುಗಳೇನಾದ್ರು ಇತ್ತು ಅಂದರೆ ಇದು ಮಾಡಿ. ಇದು ನಾ ರೀಕನೆಕ್ಟ್, ನಾನು ಏನು ಕಳ್ಕೊಂಡಿದ್ದೀನಿ ಅದನ್ನು ಮತ್ತೊಮ್ಮೆ ನನಗೋಸ್ಕರ ಸಮಯ ಬೇಕಾದಷ್ಟಿದೆ ಇವಾಗ. ಅದು ಏನು ಒಂದು ಇರುತ್ತೆ, ನೋವಿರುತ್ತೆ, ಅಯ್ಯೋ ನಾನು ಎಷ್ಟು ಚೆನ್ನಾಗಿ ಅದು ಮಾಡ್ತಾಯಿದ್ದೆ, ಈ ಮಕ್ಕಳನ್ನ ದೊಡ್ಡವ್ರು ಮಾಡೋದ್ರಲ್ಲೇ ನನ್ನ ಜೀವನ ಎಲ್ಲ ಇದಾಯಿತು ಅಂತ. ಅದನ್ನು ಮಾಡಿ ಅನ್ನೋದು ಮೊದಲನೇ ಪಾಯಿಂಟ್. ಎರಡನೇದು, ಸಂಬಂಧಗಳನ್ನು ಕನೆಕ್ಟ್ ಮಾಡ್ತಾ ಬನ್ನಿ. ಕಾರಣ ಆಲ್ರೆಡಿ ಸಂಸಾರದ ಜಂಜಾಟದಲ್ಲಿ ತಂದೆ ತಾಯಿಗಳನ್ನ ನೋಡೋದೇ ಕಮ್ಮಿ ಆಗೋಗಿರುತ್ತೆ. ಬೇರೆ ಊರಲ್ಲಿದ್ದಾಗ ಯಾವಾಗಲೂ ಅಪರೂಪಕ್ಕೆ ಹೋಗ್ತಾ ಇರ್ತಾರೆ. ಸೊ ಮತ್ತೊಮ್ಮೆ ನಿಮಗೆ ಸಮಯ ಸಿಕ್ತು, ತಂದೆ ತಾಯಿ ಆಗಿರ್ಬೋದು, ಸಂಬಂಧಿಕರುಗಳಾಗಿರ್ಬೋದು, ಸ್ನೇಹಿತರುಗಳಾಗಿರ್ಬೋದು, ಎಲ್ಲರನ್ನೂ ಮತ್ತೊಮ್ಮೆ ಕನೆಕ್ಟ್ ಮಾಡಿ. ಈಗ ನೋಡಿ, ಈ ಸೋಷಿಯಲ್ ಮೀಡಿಯಾ ಬಂದಿರೋದ್ರಿಂದ high school classmates, primary classmates, ನಿಮ್ಮ ಕಾಲೇಜವರು, ಡಿಗ್ರಿಯವರು, ಮಾಸ್ಟರ್ ಡಿಗ್ರಿಯವರು, ಇನ್ನೂ ಬೇರೆ ಬೇರೆ ಎಲ್ಲಾರ್ದು ಒಂದೊಂದು ಗುಂಪು ಇವಾಗ ಈಗ ಎಲ್ಲ ಸೇರ್ತಾರೆ.
ಹೌದು, ಎಲ್ಲ ಗ್ರೂಪ್ಗಳು. ಹೌದು
ಈಗ ನೋಡಿ ಯಾಕೆ ಎಲ್ಲ ಸೇರ್ತಾ ಇದ್ದಾರೆ ಅಂದರೆ ಅವ್ರದ್ದು ಜವಾಬ್ದಾರಿ ಒಂದು ಲೆವೆಲ್ ಮುಗ್ದೋಗಿದೆ, ಈಗ ಫ್ರೀ ಇದ್ದಾರೆ ಅವರು. ಸೊ ಎಲ್ಲ ಮತ್ತೊಮ್ಮೆ ಕನೆಕ್ಟ್ ಆಗ್ತಾ ಇದ್ದಾರೆ ಎಲ್ಲರ ಜೊತೆ. ಅದು ನೆಟ್ವರ್ಕಿಂಗ್ ಇಟ್ಕೊಂಡು ಅದನ್ನು ಕನೆಕ್ಟ್ ಮಾಡ್ತಾ ಬನ್ನಿ, ಸಂಬಂಧಗಳನ್ನು ಗಟ್ಟಿಗೊಳಿಸ್ತಾ ಬಂದರೆ ನಿಮ್ಮ empty nest syndrome ಏನು ಬರುತ್ತೆ, ಒಂಟಿತನ ಅನ್ನೋದು, ಬೇಜಾರು ಇದೆಲ್ಲ ಇರುತ್ತಲ್ಲ, ಇದು ಯಾವುದು ಹತ್ರಕ್ಕೂ ಬರೋದಿಲ್ಲ. ಯಾವಾಗಲೂ ಲವಲವಿಕೆಯಿಂದ ನಾವು ಇರುವಂಥ ಆಗುತ್ತೆ. ಇನ್ನೊಂದು ಭಾಳ ಮುಖ್ಯವಾದದ್ದು, ಇತ್ತೀಚೆಗೆ ಮಧ್ಯ ವಯಸ್ಸಿನ ಮಹಿಳೆಯರು ಮಾಡ್ತಾ ಇರೋದು ಸೋಲೋ ಟ್ರಾವೆಲ್. ಈಗ ನೋಡಿರ್ಬೋದು ನೀವು, ಅವು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ನೀವು ಸಂಚಾರಿ ಇದ್ರಲ್ಲಿ ಹೇಳ್ತಿರಲ್ಲ, ದೇಶ ಸುತ್ತಬೇಕು, ಕೋಶ ಓದ್ತೀವೋ ಇಲ್ವೋ, ದೇಶ ಸುತ್ತಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ. ಬೇರೆ ದೇಶ ನೋಡಬೇಕು ಅಥವಾ ಬೇರೆ ರಾಜ್ಯ. ಈಗ ಮೈಸೂರು ಒಂದು ಊರಲ್ಲಿ ಇದ್ದಾಗ ಇನ್ನು ಬೇರೆ ಬೇರೆ ರಾಜ್ಯಗಳು, ಅಲ್ಲಿ ಜನ, ಅವರ ಆಚಾರ ವಿಚಾರ, ಅವರ ಊಟ, ಉಡುಗೆ ತೊಡುಗೆ ಎಲ್ಲ ನೋಡಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಅದಲ್ಲದೆ ಟ್ರೆಕ್ಕಿಂಗ್ ಹೋಗಬೇಕು ಅಂತಲೂ ಇರುತ್ತೆ. ಸೋಲೋ ಎಷ್ಟೊಂದು ಇತ್ತೀಚೆಗೆ ತುಂಬ ಜನ ಮಾಡ್ತಾ ಇದ್ದಾರೆ. ಈಗ ಬುಲೆಟ್ ಇಂದಲ್ಲಿ ಹೋಗ್ತಾ ಇರ್ತಾರೆ, ಬೈಕ್ ರೈಡಿಂಗಲ್ಲಿ ಮಾಡ್ತಾರೆ, ಅವ್ರದ್ದೊಂದು ಗುಂಪಿರುತ್ತೆ.
ಹೌದು, ಬೈಕ್ ರೈಡಿಂಗ್. ಹ್ಞೂ
ಈ ಮಧ್ಯ ವಯಸ್ಸರು ಅಂದಾಗ ನೀವು ಒಬ್ಬೊಬ್ಬರೇ ಹೋಗೋದಕ್ಕಿಂತ, ಸೋಲೋ ಅನ್ನೋದಕ್ಕಿಂತ ಒಂದು ಗುಂಪಿನಲ್ಲಿ ಹೋದರೆ ಒಳ್ಳೇದು. ಏನಕ್ಕೆ ಅಂತಂದರೆ ಈ ವಯಸ್ಸಿಗಾಗಲೇ ಸ್ವಲ್ಪ ಬಿ ಪಿ ಎಲ್ಲ ಬಂದಿರಬಹುದು, ಡಯಾಬಿಟಿಕ್ ಆಗಿರ್ಬೋದು, ಅಥವಾ ಬೇರೆ ಏನಾದ್ರು ಒಬ್ಬೊಬ್ಬರೇ ಹೋದಾಗ ತೊಂದರೆಗಳಾಗುವ ಸಾಧ್ಯತೆ ಇದ್ದಾಗ ಕಷ್ಟ ಆಗುತ್ತೆ. ಮತ್ತು ಈ ಟೆಕ್ನಾಲಜಿ ಕೆಲವರು ತುಂಬ ಚೆನ್ನಾಗಿ ಕಲ್ತ್ಬಿಟ್ಟಿರ್ತಾರೆ. ಈಗ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗೋಂಥದ್ದೇ ಆಗಲಿ, ಅಥವಾ ಒಂದು ಬುಕ್ ಮಾಡ್ಕೊಳ್ಳೋದೇ ಆಗಲಿ ವೆಹಿಕಲ್ನ, ಈ ಥರದ್ದೆಲ್ಲ ಕೆಲವರು ಸ್ವಲ್ಪ ಸ್ಮಾರ್ಟ್ ಇರ್ತಾರೆ. ಕೆಲವು ಮಹಿಳೆಯರು, ಗೃಹಿಣಿಯರಿಗೆ ಇದೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ಕೆಲವರು ಇರ್ಬೋದು, ಇಲ್ದಲ್ಲೇನೂ ಇರಬಹುದು. ಗುಂಪಲ್ಲಾದರೆ ಪ್ರತಿಯೊಂದು ವ್ಯವಸ್ಥೆಯನ್ನು ಅವರು ಮಾಡಿರೋದ್ರಿಂದ ನಿಮಗೆ ಇದೆಲ್ಲ ಯಾವುದೂ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋಂಥದ್ದು ಇರಲ್ಲ. ಆ ಥರ ಈ ಥರದ್ದು ಬೇರೆ ಒಂದು ಗೋಲ್ ಇಟ್ಕೊಳ್ಳಿ, ಎಲ್ಲಾದರೂ ಹೋಗೋಂಥದ್ದು, ಬೇರೆ ಬೇರೆ ಊರುಗಳನ್ನು ನೋಡೋ ಅಂಥದ್ದು, ಇದೆಲ್ಲ ಈ ಪ್ರವಾಸ ಅಂತ ಮುಖ್ಯವಾಗಿ ಪ್ರವಾಸ, ನೇಚರ್ ವಾಕು, ಪ್ರಕೃತಿಯಲ್ಲಿ ಹೋಗೋಂಥದ್ದು, ಇದೆಲ್ಲ ಮಾಡಿದಾಗ ಏನಾಗುತ್ತೆ ಅಂದರೆ ಹಾರ್ಮೋನ್ದು ನಮ್ದು ಏನು ಒಂದು ವೇರಿಯೇಷನ್ ಆಗಿರುತ್ತೆ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ, ಕಾರ್ಟಿಸಾಲ್ ಲೆವೆಲ್ಲು ಕಮ್ಮಿ ಆಗ್ತಾ ಬರುತ್ತೆ. ಸೊ ಇದ್ರ ಜೊತೆಗೆ ನಮಗೆ ಒಂದು ಪರ್ಪಸ್ ಇದೆ, ನನ್ನ ಜೀವನಕ್ಕೂ ಒಂದು ಅರ್ಥ ಇದೆ, ಅದು ಫಸ್ಟ್ ತಿಳ್ಕೋಬೇಕು. ನಮ್ಮ ಜೀವನಕ್ಕೆ ಒಂದು ಅರ್ಥ ಇದೆ, ಬರೀ ನಾನು ಇವ್ರ ಹೆಂಡತಿ, ಇವ್ರ ಮಗು, ಇವರು ಇದು ಅಷ್ಟೇ ಅಲ್ಲ, ಸೊಸೆ ಇಷ್ಟೇ ಅಲ್ಲ, ನನ್ನದು ಒಂದು ಜೀವನ ಇದೆ ಅನ್ನೋದು ಪ್ರತಿಯೊಬ್ಬ ಹೆಣ್ಮಗಳಿಗೂ ಇರುತ್ತದು. ನನಗೊಂದು ಜೀವನ ಇದೆ, ನಾನು ಅದನ್ನು ಬದುಕಬೇಕು, ಪೂರ್ಣವಾಗಿ ಜೀವನವನ್ನು ಅನುಭವಿಸ್ಬೇಕು ಅನ್ನೋ ಆಸೆ ಇಲ್ಲ ಅಂತ ಇಲ್ವೇ ಇಲ್ಲ, ಎಲ್ಲರಿಗೂ ಇದ್ದೇ ಇರುತ್ತೆ. ಸೊ ಅದನ್ನು ಕೆಲವರು ಕಂಪ್ಲೀಟ್ ಮಾಡ್ಕೊಳಕ್ಕಾಗಿರುತ್ತೆ, ಕೆಲವ್ರಿಗೆ ಆಗಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಇದೊಂದು ಅವಕಾಶ ಮಾಡ್ಕೋಬೋದು. ಈ ರೀತಿ ಗೋಲ್. ಇದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದದ್ದು, ಹೊಸ ಹೊಸದನ್ನು ಕಲಿಬೇಕು. ಈ ವಯಸ್ಸಿನಲ್ಲಿ ನೀವೇನಾದರೂ ಅದನ್ನ ವೆಂಚರ್ ಮಾಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ನಮ್ಮ ನರಕೋಶಗಳು ಬಹಳ ಬೇಗ ನಶಿಸಿ ಹೋಗುವ ಸಾಧ್ಯತೆ ಇದೆ. ಏಕೆಂದರೆ ಹಾರ್ಮೋನ್ದು ಆಲ್ರೆಡಿ ಕಮ್ಮಿ ಆಗ್ತಾ ಬರ್ತಾ ಇದೆ ನಮ್ಮದು ವೇರಿಯೇಷನ್ನು. ಈ ಸಂದರ್ಭದಲ್ಲಿ ನಮ್ಮ ಮೆದುಳನ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಹೇಗೆ ಅಂತಂದರೆ ಬೇರೆ ಕಷ್ಟವಾಗಿರೋದನ್ನ ಕಲಿಬೇಕು, ಸುಲಭವಾಗಿರೋದಲ್ಲ ನಾನು ಹೇಳ್ತಾ ಇರೋದು. ನಮ್ಮ ಮೆದುಳಿಗೆ ನಾನು ವಿಶ್ವೇಶ್ವರ ಭಟ್ರವರದ್ದು ಈಗ ಬರ್ತಾ ಒಂದು ಆರ್ಟಿಕಲ್ ಓದ್ಕೊಂಡು ಬಂದೆ. ಮನುಷ್ಯನಿಗೆ ಕಷ್ಟ ಅಂತ ಬಂದಾಗ ಅದರಲ್ಲೇ ಅವನ ಬೆಳೆ ಬೆಳೆಯೋದು ಅನ್ನೋದು ಒಂದು ಪೂರ ಒಂದು ಲೇಖನದ ವಿಶ್ವವಾಣಿಯಲ್ಲಿ ಓದಿದ್ದು ನಾನು, ಅದರ ಜಿಸ್ಟಿರೋದು. ನಾನು ಸುಮಾರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀನಿ, ಮತ್ತು ಅದ್ರ ಬಗ್ಗೆನೂ ಬಹಳಷ್ಟು ರಿಸರ್ಚ್ ಆರ್ಟಿಕಲ್ ನೋಡ್ತಾ ಇದ್ದೀನಿ. ಯಾವ ವ್ಯಕ್ತಿ ಕಂಫರ್ಟಬಲ್ ಝೋನಲ್ಲಿ ಇರ್ತಾನೆ ಅವನು ಏನು ಸಾಧನೆ ಮಾಡೋಕ್ಕೆ ಆಗೋದೇ ಇಲ್ಲ. ಅವನು ಅವನ ಜೀವನದಲ್ಲಿ ಬಂದ ಪುಟ್ಟ ಹೋದ ಪುಟ್ಟ ಅಷ್ಟೇ ಹೊರತು ಏನು ಮಾಡೋಕ್ಕಾಗೋದಿಲ್ಲ. ನೀವು ನಡಿಬೇಕಾದ್ರೆ ನಿಮಗೆ ತಗ್ಗು ಎತ್ತರ ಇದ್ದಾಗ ಎಡವುತ್ತಿರಲ್ಲ, ಆವಾಗಲೇ ನೀವು ಕಲಿಯೋದು. ಅದು ಹೈವೇಲಿ ನೀವು ಹೋದರೆ ಬಂದಿರ್ತೀರ, ಹೆಂಗೆ ಬಂದಿರ್ತೀರ ಹಂಗೆ ಹೋಗಿರ್ತೀವಿ ನಾವು. ನಾವೇನು ಸಾಧ ಸಾಧನೆ ಅನ್ನೋದೇ ನಮಗೇನೂ ಗೊತ್ತಿರೋದಿಲ್ಲ. ಕಾರಣ ಏನಂದರೆ ಲೈಫ್ is so comfortable, ಎಲ್ಲ ಇತ್ತು, ಹಾಗೆ ಇದ್ವು, ಬದುಕಿದ್ವು, ವಯಸ್ಸಾಯಿತು, ಆಯಿತು, ಮುಗೀತು. ಸಾಧನೆ ಏನು ಬಂತು? ಸಾಧನೆ ಮಾಡಬೇಕು ಅಂತಂದರೆ you should come out from the comfortable zone ಅಂತ ಅಂದೇ ಅಂತಾರೆ. ನೋಡಿ, ಎಲ್ಲ ಸಾಧಕರು ಕಷ್ಟ ಇದ್ದಾಗ ಮಾತ್ರ ಸಾಧನೆ ಮಾಡಿರೋದು. ಯಾವುದೇ ಸಾಧಕನಾಗಿರ್ಬೋದು, ಸುಖ ಇದ್ದವನು ಯಾವನು ಸಾಧಕನ ಆಗಿರೋಕ್ಕೆ ಸಾಧ್ಯನೇ ಇಲ್ಲ ಅದು. ಹಾಗಾಗಿ ನೀವು ಕಷ್ಟವಾಗಿರೋದನ್ನು ಕಲಿಬೇಕಾಗುತ್ತೆ. ಯಾವುದು ಅಂದರೆ ಲ್ಯಾಂಗ್ವೇಜ್ಗಳು, ಮಲ್ಟಿ ಲಿಂಗ್ವಿಸ್ಟಿಕ್, ಹೊಸ ಹೊಸ ಭಾಷೆಗಳನ್ನು ಕಲಿಯೋದು, ಹೊಸ ಹೊಸ ಅಂದರೆ ಕಷ್ಟ ಆಗಿರೋ ಅಂಥದ್ದು.
ಅಂದರೆ ಮೆದುಳಿಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಅಂಥದನ್ನು ನಾವು ಕಲ್ತಾಗ ಏನಾಗುತ್ತೆ, ನಮ್ಮ ಮೆದುಳಿನಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಎಕ್ಸಾಕ್ಟ್ಲಿ.
ಕಷ್ಟ ಕೊಡಬೇಕು ನಾವು, ನಮ್ಮ ಮೆದುಳಿಗೆ ಕಷ್ಟ ಆಗಿರೋದನ್ನೇ ಕೊಡಬೇಕು.
ಹ್ಞೂ
ಕಲಿಯೋದಕ್ಕೆ ಕಷ್ಟ ಅಂತ ಅನ್ಸೋದನ್ನ ಪ್ರಯತ್ನ ಮಾಡ್ತಾ ಬರಬೇಕು, ಅದಕ್ಕೊಂದು ಎಕ್ಸಸೈಸ್ ಅದು. ಹಾಗಾಗಿ ಅದನ್ನು ಯಾರು ಮಾಡ್ತಾ ಬರ್ತಾರೆ ಅವಾಗ ಈ empty nest syndrome, ಒಂಟಿತನ, ಬೇಜಾರು, ಆಮೇಲೆ ಏನು ಸಿಡಿಮಿಡಿಗೊಳ್ಳೋದು, ಕೋಪಗೊಳ್ಳೋದು, ರೆಸ್ಟ್ಲೆಸ್ ಆಗೋದು, ಅಥವಾ ಸುಮ್ಮನೆ ಕೂತ್ಕೊಳ್ಳೋದು, ನನ್ನ ಲೈಫೇ ಹೀಗೆ, ನನ್ನ ಲೈಫಲ್ಲಿ ಪರ್ಪಸ್ಸೇ ಇಲ್ಲ ಅನ್ನೋದು, ಇದೇನೂ ಬರಲ್ಲ. ಒಂದು ನಿಮಿಷನೂ ಸಮಯ ಇರಲ್ಲ. ಸದಾ ಕಾಲ ಜೀವನ ಅನ್ನೋದು ಬ್ಯುಸಿ, ಖುಷಿಯಿಂದ ಕೂಡಿರುತ್ತೆ.
ಖುಷಿ. ಎಸ್,
ನಾಳೆ ಏನು ಮಾಡೋಣ, ನಾಳೆ ಏನು ಮಾಡೋಣ ಅಂತ ಮುಂದಿನ ದಿನಕ್ಕೆ ಕಾಯ್ತಾ ಇರೋ ಥರ ಒಂದು ತವಕ ಇರುತ್ತೆ. ಒಂದು ಪ್ರೋಗ್ರಾಮ್ ಆದಮೇಲೆ ಇನ್ನೊಂದಕ್ಕೆ ನಾನು ಯಾವ ರೀತಿ ರೆಡಿ ಆಗಬೇಕು ಅಂತ ಅನಿಸುತ್ತೆ. ಇದೇ ಸಂದರ್ಭದಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಗಂಡನ ಬಗ್ಗೆನೇ ಗಮನ ಕೊಡೋಕ್ಕಾಗಿರೋದಿಲ್ಲ. ಅಟ್ಲೀಸ್ಟ್ ಇದು ಇಬ್ರಿಗೊಂದು ಸಮಯ ಪರಸ್ಪರ ಒಬ್ರನ್ನೊಬ್ರು ಈಗಲಾದರೂ ಕೂತ್ಕೊಂಡು ಮಾತಾಡಿ, ಇಷ್ಟು ವರ್ಷ ಸಂಸಾರ ಮಾಡಿದಾಗ ಅರಿವಾಗಿರದೇ ಇರೋದನ್ನ ಇವಾಗಲಾದ್ರೂ ಒಬ್ರನ್ನೊಬ್ಬನ ಅರಿವು ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ. ಹಾಗಾಗಿ ಕಾಯಿಲೆಯ ಕಡೆ ಹೋಗೋದ ಬದಲು, ಮನೋರೋಗದ ಕಡೆಗೆ ಹೋಗೋದ್ರ ಬದಲು ಪಾಸಿಟಿವ್ ಆಗಿ ನಾವು ಬೇಕಾದಷ್ಟನ್ನು ನಾವು ಅಚೀವ್ ಮಾಡಿ ಈ ಎಂಟಿ ನೆಸ್ಟ್ ಸಿಂಡ್ರೋಮಿಂದ ಹೊರಬರಬಹುದು.
ಭಾಳ ಚೆನ್ನಾಗಿ ಹೇಳಿದ್ರಿ. ನಮ್ಮ ಈಗ ನಮ್ಮ ನಾವು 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 ಮೂರು ಜನ ಮಕ್ಕಳು, ನಾವು ಹೊರಗಡೆ ಬಂದ್ಬಿಟ್ಟಿವಿ ತುಂಬ ಬೇಗ. ಅಂದರೆ ತುಂಬ ಬೇಗ ಅಲ್ಲ, ಡಿಗ್ರಿ, ಬ್ಯಾಚುಲರ್ ಡಿಗ್ರಿ ಈ ಟೈಮಲ್ಲಿ ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕನ ಮದುವೆ ಆಯಿತು. ನಾನು ಬ್ಯಾಚುಲರ್ ಡಿಗ್ರಿ ಮುಗಿಸ್ಕೊಂಡು ಪೋಸ್ಟ್ ಗ್ರ್ಯಾಜುಯೇಷನ್ ನನಗೆ ಧಾರವಾಡಕ್ಕೆ ಬಂದೆ. ರಾ ನನ್ನ ತಮ್ಮ ಮುಂಬೈಗೆ ಹೋದ. ಸೊ ನನ್ನ ಅಕ್ಕ ಮದುವೆ ಆದಾಗ ನಮಗೆ ನಮ್ಮ ಮನೇಲಿ ಫಸ್ಟ್ ಟೈಮ್ ನಂಗೆ ಅನಿಸಿದ್ದು, ಓ ನಮ್ಮ ಮನೆ ಖಾಲಿ ಆಗ್ಬಿಡುತ್ತೆ ಅಂತ ಅನ್ಸಿದ್ದು ನಮಗೆ.
ಹೌದು.
ಯಾಕೆಂದರೆ ಅಷ್ಟು ವರ್ಷ ಸಡನ್ನಾಗಿ ಅದೊಂದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದ್ದು ನನ್ ನನಗೆ ನೆನಪಿದೆ.
ಹ್ಮ್ ಹೌದು
ಬಟ್ ನಾವೆಲ್ಲ ಬಂದಮೇಲೆ ನಮ್ಮ ತಂದೆಗೆ ಹೇಗೆ ಅನಿಸಿರ್ಬೋದು ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ?
ನೋಡಿ, ಹೌದು
ಈಗ ನನ್ನ ಮಗ ದೊಡ್ಡನಾಗ್ತಿರೋದು ನಂಗೆ ಈಗ ಅರ್ಥ ಆಗ್ತಾ ಇದೆ.
ಹೌದು
ಈಗ ಅವನು ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ನಾನು ಅಲ್ಲಿ ಆ ಊರಲ್ಲಿ ಇರ್ತೀನಿ ಅಂತಂದಾಗ ಇವಳು ಬೇಡ ಅಂತ ನನಗದು ನಾನು ಅಬ್ಸರ್ವ್ ಮಾಡ್ತಿರ್ತೀನಿ ಆ ಸಂಭಾಷಣೆ. ನಮ್ಗೆ ಈಗ ಅದು ಓ ಎಷ್ಟು ಕಷ್ಟ ಆಗಿರ್ಬೋದಲ್ವಾ.
ಹೌದು.
ಸೊ ಹಿಂಗಾಗಿ ಬಟ್ ಇದು ಅನಿವಾರ್ಯ. ಹಕ್ಕಿಗಳ ರೆಕ್ಕೆ ಬಲಿತ ಮೇಲೆ ಅವು ಗೂಡು ಬಿಟ್ಟು ಹಾರಿ ಹೋಗೋದು ಶತಸಿದ್ಧ. ಯಾಕಂದರೆ ಅಲ್ಲೇ ಇದ್ರೆ ಬೆಳೆಯೋಕ್ಕಾಗಲ್ಲ, ಅಲ್ಲೇ ಇದ್ರೆ ನೀವೇನೋ ಹೊಸದು ಮಾಡೋಕ್ಕಾಗಲ್ಲ.
ಹೌದು.
ಹಿಂಗಾಗಿ ನೀವು ಹೊರಗಡೆ ಹೋಗಲೇಬೇಕಾಗತ್ತೆ. ಆದರೆ ಗೂಡನ್ನು ಮರಿಬೇಡಿ. ಹೊರಗಡೆ ಹೋದವರು ವಾಪಸ್ ಬನ್ನಿ, ನೋಡಿ, ಓಕೆ ಅಲ್ಲಿರಿ, ಅವ್ರನ್ನ ಕರ್ಕೊಂಡು ಹೋಗಿ, ಆ ಥರದ್ದೆಲ್ಲ ಮಾಡಿ. ಅಂದರೆ ತಂದೆ ತಾಯಿಗಳ ಜೊತೆಗಿರಿ. ಆದರೆ ತಂದೆ ತಾಯಿಗಳು ಇದಕ್ಕೆ ಮಾನಸಿಕವಾಗಿ ಸಿದ್ಧ ಆಗೋದು.
ಸಿದ್ಧ ಆಗಿರ್ಲೇಬೇಕು ಅವರು.
ಸೊ ಜೊತೆಗೆ ಮಾ ಮೇಡಮ್ ಹೇಳಿದಂಥ ಒಂದಷ್ಟು ಟಿಪ್ಸ್ಗಳು. ಇನ್ನೂ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅಂದರೆ, ನಾನು ಇದನ್ನು ಓದಿರೋದು ಮತ್ತು ನನಗೆ ಅಂದರೆ ಗಂಡ ಹೆಂಡತಿ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿದ್ದರೆ ಅವ್ರಿಗೆ ಬೋರ್ ಆಗಲ್ಲ.
ಹೌದು.
ಅವ್ರ ಅಭಿ ಅಭಿರುಚಿಗಳು ಒಂದಷ್ಟು ತಾಳ್ಮೆಯಲ್ಲಿದ್ದರೆ ಅವ್ರು ಒಳ್ಳೆ ಸಿನಿಮಾಗಳ ಜೊತೆ ನೋಡ್ತಾರೆ, ಪುಸ್ತಕಗಳು ನೋಡ್ತಾರೆ, ಎಲ್ಲೋ ಹೊರಗಡೆ ಹೋಗ್ತಾರೆ. ವಯಸ್ಸಾದ್ಮೇಲೂ ಕೂಡ ಅದು ಇದ್ಬಿಟ್ರೆ ಅವ್ರು ಕೂತ್ಕೊಂಡು ಗಂಟೆಗಟ್ಟಲೆ ಹರಟೆ ಹೊಡಿಬೋದು ಅಲ್ವಾ?
ಹೌದು. ಹೌದು.
ಸೊ ನಿಮಗೆ ಅಂದರೆ ನಿಮಗೆ ಖಂಡಿತ ನಿಮಗೆ, ಯಾಕಂದರೆ ಪ್ರತಿ ಸಲ ಫ್ರೆಂಡ್ಸ್ ಸಿಗಲ್ಲ ನಿಮಗೆ, ಅವ್ರವ್ರ ಲೈಫಲ್ಲಿ ಅವ್ರು ಬ್ಯುಸಿ ಇರ್ತಾರೆ.
ಹೌದು. ಹೌದು.
ಹೀಗಾಗಿ ಗಂಡ ಹೆಂಡತಿದು ನಂಟಿದೆಯಲ್ಲ, ಅದು ಭಾಳ ಬ್ಯೂಟಿಫುಲ್. ಆ್ಯಂಡ್ ಅದು ಅನ್ನೋದು ಅದು ಬೇರೆ ಥರ ಇದು. ಬಟ್ ಅದು ಬಟ್ ಆ ಗಂಡ ಹೆಂಡತಿ ಅನ್ನೋದ್ರ ಅದ್ರ ಬೇಸಿಸ್ ಫ್ರೆಂಡ್ಶಿಪ್ ಆಗಿರಬೇಕು. ಅದು ಭಾಳ ಒಳ್ಳೇದದು.
ಹೌದು.
ಈಗ ನೋಡಿ, ನೀವು ಮಾತಾಡುವಾಗ ಶ್ರೀಧರ್ ಅವ್ರ ಮಾತು ಬಂದ್ಬಿಡುತ್ತೆ ನಿಮ್ಮ ಬಾಯಲ್ಲಿ.
ಹೌದು. ಹೌದು.
ಹಾಂ, ನಿಮಗೆ ಒಂದು ಒಂದು ಪ್ರೀತಿ ಹಾಗೆ ಉಕ್ಕುತ್ತೆ.
ಹೌದು. ಹೌದು.
ಶ್ರೀಧರ್ ಅವ್ರು ಶ್ರೀಧರ್ ಶ್ರೀಧರ್ ಅಂತ ಹೇಳ್ತಿರ್ತಾರೆ.
ಹೌದು.
ಸೊ ಹಾಗೆ ಶ್ರೀಧರ್ ಕೂಡ ನಿಮ್ಮ ಬಗ್ಗೆ ಹೇಳ್ತಿರ್ತಾರೆ.
ಹೌದು.
So that is a basis. So ಹಾಗಿದ್ದಾಗ ಅದು ಸೊ
ಒಂದು ಅರಿ ಒಬ್ರನ್ನೊಬ್ರು ಅರ್ಥಕೊಳ್ಳೋಕ್ಕೆ ಇದಕ್ಕಿನ್ನ ಯಾವುದು ಒಳ್ಳೆ ಸಮಯ ಇಲ್ಲ ಅಂತಾನೆ ಅನ್ಬೋದು.
ಎಸ್ ಸೊ ಹಾಗೆ empty nest syndrome ಬಗ್ಗೆ ಮಾತಾಡಿದ್ವಿ. ಬಟ್ ಅದು ಜೀವನದ ಕಟು ಸತ್ಯ. ಲಂಕೇಶ್ ಅವರು ತುಂಬ ಹಿಂದೆ ಒಂದು ವಿದಾಯ ಅಂತ ಒಂದು ಆರ್ಟಿಕಲ್ ಬರ್ತಿದ್ರು.
ಹ್ಮ್.
ವಿದಾಯ ಅಂದರೆ ಗುಡ್ ಬೈ ಹೇಳೋದು.
ಹೌದು.
ಎಷ್ಟು ಚೆನ್ನಾಗಿ ಬರ್ತಿದ್ರು ಅಂದರೆ, ಅದ್ರಲ್ಲಿ ಹೆಂಗೆ ಅಂದರೆ ವಿದಾಯ ಹೇಳಲೇಬೇಕು ಅನ್ನೋದ್ರ ಬಗ್ಗೆ ಬರೆದು ಒಬ್ಬ ಹುಡುಗ ಇದ್ನಂತೆ.
ಹ್ಮ್.
ಅವನು ಹೈಸ್ಕೂಲ್ ಹುಡುಗ. ಹೈಸ್ಕೂಲಲ್ಲಿ ಅವ್ನು ಹೀರೋ. ಅವನು ಅವನು ಆಟ ಆಡ್ತಾ ಇದ್ದ, ಎಲ್ಲ ಮಾಡ್ತಿದ್ದ, ಚೆನ್ನಾಗಿದ್ದ, ಎಲ್ಲ ಇದ್ದ. ಬಟ್ ಅವನು ಪಿ ಯು ಸಿಗೆ ಹೋದ್ಮೇಲೆ ಅಲ್ಲಿ ಅವನಿಗೆ ಅನಾಥ ಪ್ರಜ್ಞೆ ಕಾಣುತ್ತೆ. ಅವ್ನು ಮತ್ತೆ ವಾಪಸ್ ಹೈಸ್ಕೂಲಿಗೆ ಬರ್ತಾನೆ. ವಾಪಸ್ ಹೈಸ್ಕೂಲ್ ಬಂದು ಅಲ್ಲೇ ಠಳಾಯಿಸೋದು ಅದು ಮಾಡ್ತಿರ್ತಾನೆ. ಯಾಕಂದ್ರೆ ಅವನಿಗೆ ಇಲ್ಲಿ ಅನುಭವಿಸಿರೋ ಸಂತೋಷನ ಬಿಟ್ಟು ಹೋಗೋಕ್ಕೆ ಅವನಿಗೆ ಇಷ್ಟ ಇಲ್ಲ, ಅವನಿಗೆ ಅಲ್ಲಿ ಸಿಗ್ತಾ ಇಲ್ಲ. ಬಟ್ ಅವ್ರು ಹೇಳಿದ್ರು ಅಲ್ಲಿ ಹೋಗಲೇಬೇಕು ನೀನು ಅಂತ, ಇದನ್ನು ಬಿಡಲೇಬೇಕು ಅಂತ ಅಲ್ವಾ?
ಹೌದು. ಖಂಡಿತ. ಹೌದು.
ಸೊ ನನಗೆ ಅಂದರೆ ವಿದಾಯ ಹೇಳಲೇಬೇಕು. ಲೈಫಲ್ಲಿ ನಾವು ಲೈಫೇ ಒಂದು ಜರ್ನಿ, ಬಂದ್ವಿ, ಒಂದಷ್ಟು ಹೊತ್ತಿದ್ವಿ, ಆಮೇಲೆ ವಿದಾಯ, ಜೀವನಕ್ಕೂ ವಿದಾಯ ಹೇಳಬೇಕು.
ಹೌದು.
ಬಟ್ ಮಧ್ಯದಲ್ಲಿ ಸಣ್ಣ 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 ವಿದಾಯಗಳಿರ್ತವೆ. ಸೊ ಆ ವಿದಾಯಗಳನ್ನ ಹ್ಯಾಂಡಲ್ ಮಾಡೋ ರೀತಿನ ಅದ್ಭುತವಾಗಿ ಮೇಡಮ್ ಹೇಳಿದರು. ಸೊ ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ madam. Thank you very much ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ.
ನಮಸ್ತೆ.
ದಯವಿಟ್ಟು ಇದು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಶೇಷವಾಗಿ ಹೆಣ್ಮಕ್ಳಿಗೆ ಮತ್ತು ಗಂಡಸರಿಗೂ ಕೂಡ. ಈ ಒಂದು ಫೇಸಲ್ಲಿ ಯಾರು ನನ್ನ ವಯಸ್ಸಿನ ಬಹುಶಃ ಎಲ್ಲರೂ ಕೂಡ ನನಗಿಂತ ಸ್ವಲ್ಪ ದೊಡ್ಡವರು ಎಲ್ಲರೂ ಇದನ್ನು ಅನುಭವಿಸೋಕೆ ರೆಡಿ ಆಗ್ತಿರ್ತಾರೆ. ಬಟ್ ಇದೆಲ್ಲ ಗೊತ್ತಿದ್ದರೆ ನಾವು ಅದನ್ನು ಎದುರುಗೊಳ್ಳೋಕ್ಕೆ ನಾವು ರೆಡಿಯಾಗಿರ್ತೀವಿ. ಮತ್ತು ನಾವು ಜೀವನೋತ್ಸಾಹ, ನನಗೆಲ್ಲಕ್ಕಿಂತ ಖುಷಿ ಆಗೋದು, ನನಗೆ ಹೊಟ್ಟೆ ಕಿಚ್ಚು ಯಾರ ಬಗ್ಗೆ ಬೀಳುತ್ತೆ ಅಂದರೆ ಜೀವನೋತ್ಸಾಹಿಗಳಿರ್ತಾರಲ್ಲ, ಅವ್ನು ನೋಡಿ ನನಗೆ ದೇವ್ರೇ ಇಂಥವ್ರು ನನ್ನ ಪಕ್ಕದಲ್ಲಿರಲಪ್ಪ ಅನ್ಸುತ್ತೆ.
ಖಂಡಿತ.
ಈ ರಂಗಸ್ವಾಮಿ ಮೂಕನಹಳ್ಳಿಯವರು ಏನು ಉತ್ಸಾಹಿಯವರು, ಯಾವಾಗಲೂ ಉತ್ಸಾಹನೇ ಅವ್ರಿಗೆ.
ಹೌದು.
ಸೊ ಅಂಥವ್ರು ಇದ್ಬಿಟ್ರೆ ಜಗತ್ತಲ್ಲಿ ಅಕ್ಕಪಕ್ಕ ನೀವು ಹಂಗೆ ಇರ್ತೀರಾ.
ಒಬ್ರು ಆ ಥರದವರು ನಮಗೆ ಜೊತೆಯಾಗಿ ಸಿಕ್ಕಿದ್ರೆ ಸಾಕು.
ಹಾಂ, ಎಸ್,
ಅವ್ರೇನು ಮಾಡ್ತಾರೆ ಅಂದರೆ ಅವರ ಸುತ್ತ ಒಂದು ವೈಬ್ನ ಕ್ರಿಯೇಟ್ ಮಾಡಿಬಿಡ್ತಾರೆ.
ಕ್ರಿಯೇಟ್ ಮಾಡ್ತಾರೆ. ಹ್ಞೂ.
ಈಗ ನಾವು ಸುಮ್ಮನಿದ್ರು ನಮ್ಮನ್ನ ಸುಮ್ಮನಿರಕ್ಕೆ ಬಿಡಲ್ಲ ಅವರು.
ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.